ನಮಸ್ಕಾರ. ಬಹಳಷ್ಟು ರೈತರಿಗೆ ತಾವು ಉಳುಮೆ ಮಾಡ್ತಾ ಇರುವ ಜಮೀನು ಅಂದರೆ ತಾವು ಅನುಭವದಲ್ಲಿರುವ ಜಮೀನು ತಮ್ಮ ಮೊಬೈಲ್ನಲ್ಲಿಯೇ ಯಾವ ರೀತಿ ಅಳತೆ ಮಾಡಬೇಕು, ಅಳತೆ ಮಾಡಬೇಕೆನ್ನುವ ಹಂಬಲ ಪ್ರತಿಯೊಬ್ಬ ರೈತನಿಗೂ ಇದ್ದಿರುತ್ತೆ. ಯಾಕೆ ಅಳತೆ ಮಾಡಬೇಕು ಅಂತಂತಾರೆ, ರೈತ ತಾನು ಅನುಭವದಲ್ಲಿ ಅಂದರೆ ತಾನು ಉಳುಮೆ ಮಾಡ್ತಾ ಇರುವ ಜಮೀನು ಕಡಿಮೆ ಇದೆಯಾ, ನಕ್ಷೆಕ್ಕಿಂತ ಕಡಿಮೆ ಇದೆಯಾ, ಅಥವಾ ನಕ್ಷೆಯಲ್ಲಿ ಯಾವ ರೀತಿ ಇದೆಯೋ, ಅಥವಾ ನಕ್ಷೆಕ್ಕಿಂತ ಇನ್ನೂ ನಾನು ಉಳುಮೆ ಮಾಡ್ತಾ ಇರುವ ಜಮೀನು ಜಾಸ್ತಿ ಇದೆಯೋ, ಇದನ್ನೆಲ್ಲ ತಿಳಿದುಕೊಳ್ಳಬೇಕೆನ್ನುವ ಹಂಬಲ ರೈತನಿಗೆ ಇದ್ದೇ ಇರುತ್ತೆ. ಹಾಗಾದರೆ ಮೊಬೈಲ್ನಲ್ಲಿ, ರೈತನ ಮೊಬೈಲ್ನಲ್ಲಿ ತಾನೇ ರೈತ ಆದವನೇ ತನ್ನ ಮೊಬೈಲ್ನಲ್ಲಿ ಜಮೀನು ಅಳತೆ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು? ಸರ್ಕಾರದ ಇತ್ತೀಚಿನ ಅಪ್ಡೇಟಿನ ಪ್ರಕಾರ ರೈತರು ತಮ್ಮ ಅನುಭವದಲ್ಲಿರುವ ಜಮೀನು ಅಂದರೆ ತಾವು ಉಳುಮೆ ಮಾಡ್ತಾ ಇರುವ ಜಮೀನು ಅಳತೆ ಮಾಡಬಹುದು. ಜೊತೆಗೆ ಸರ್ಕಾರದ ಬಳಿ ನಿಮ್ಮ ಹೊಲದ ಅಂದರೆ ರೈತನ ಹೊಲದ ನಕ್ಷೆ ಹೇಗಿದೆ, ಅದರ ಅಳತೆಯು ನೀವೇ ನಿಮ್ಮ ಮೊಬೈಲಲ್ಲಿ ಸರಿಸುಮಾರು ಅಳತೆ ಹೇಗೆ ಮಾಡಬಹುದು, ನೀವೇ ಅಳತೆ ಸಹ ನಿಮ್ಮ ಮೊಬೈಲ್ನಲ್ಲಿ ಮಾಡ್ಬೋದು, ನಿಮ್ಮ ಹೊಲ ಎಷ್ಟು ಎಕರೆ ಇದೆ, ಎಷ್ಟು ಗುಂಟೆ ಇದೆ ಎಂದು. ಸರ್ಕಾರ ದಾಖಲೆಯಲ್ಲಿರುವ ನಿಮ್ಮ ಜಮೀನಿನ Hissa sketch ಸಹ ಬಿಡುಗಡೆ ಮಾಡಿದೆ. ಆ ಒಂದು ನಕ್ಷೆಯಲ್ಲಿ ಆ ನಕ್ಷೆ, ನಿಮ್ಮ ಜಮೀನಿನ ನಕ್ಷೆ, ಹಿಸ್ಸಾ ನಕ್ಷೆ ನೀವು ನೋಡ್ಬೋದು ಮೊಬೈಲ್ನಲ್ಲಿ. ಜೊತೆಗೆ ಅಳತೆ ಸಹ ಚೆಕ್ ಮಾಡ್ಬೋದು ಎಷ್ಟು ಗುಂಟೆ ಇದೆ ಎಂದು. ಅದು ಯಾವ ರೀತಿ ನೀವು ನೋಡ್ಬೋದು, ಯಾವ ರೀತಿ ಅಳತೆ ಮಾಡ್ಬೋದು. ನಿಜವಾಗಿ ಈ ಒಂದು ವಿಡಿಯೋ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಮೊಟ್ಟ ಮೊದಲಿಗೆ ನೀವೇನು ಮಾಡಬೇಕು, ರೈತರು ನಿಮ್ಮ ಮೊಬೈಲ್ ಓಪನ್ ಮಾಡಿಕೊಂಡು ನಿಮ್ಮ ಮೊಬೈಲ್ನಲ್ಲಿ ಏನು ಮಾಡಬೇಕು, ನೀವು ಲೊಕೇಶನ್ ಆನ್ ಮಾಡಬೇಕು, ಹಾಗೆ ಡೇಟಾ ಸಹ ಆನ್ ಮಾಡಬೇಕು. ಡೇಟಾ ಮತ್ತು ಲೊಕೇಶನ್ ಆನ್ ಮಾಡಿದ ನಂತರ ನೀವೇನು ಮಾಡಬೇಕು, ನಿಮ್ಮ ಮೊಬೈಲ್ನಲ್ಲಿ dishaank ಒಂದು ಅಪ್ಲಿಕೇಶನ್ ಇದೆ, ರೈತರು ಎಲ್ಲರಿಗೂ ಗೊತ್ತು. ಈ ಒಂದು dishaank ಅಪ್ಲಿಕೇಶನ್ ನೀವು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ನಾವು ಇವಾಗ dishaank ಅಪ್ಲಿಕೇಶನ್ ಓಪನ್ ಮಾಡಿದ್ದೀನಿ. ಈ dishaank ಅಪ್ಲಿಕೇಶನ್ ನೀವು ಓಪನ್ ಮಾಡಿದ ತಕ್ಷಣ ನೀವು ನೋಡ್ಬೋದು, ಲೆಫ್ಟ್ ಸೈಡ್ ಕಾರ್ನರ್ ಬಾಟಮ್ನಲ್ಲಿ ಮಾಪನ ಸಾಧನಗಳು ಅಂತಿದ್ದಿರುತ್ತೆ. ಮಾಪನ ಸಾಧನಗಳ ಮೇಲೆ ಕ್ಲಿಕ್ ಮಾಡಿದರೆ ನೀವು ಇದ್ರ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಡಾಟ್ ಇದೆ. ಹಾಗೆ ಇಲ್ಲಿ ಎಷ್ಟು ನಿಮ್ಮ ಒಂದು ಜಮೀನು ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಅಂದರೆ ಡಿಸ್ಟೆನ್ಸ್ ತೋರಿಸುತ್ತೆ, ಸರೌಂಡಿಂಗ್ ಬೌಂಡ್ರಿ. ಹಾಗೆ ಇದು ಕೆಳಗಡೆ ಇದೆ ನೋಡಿ, ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ಕೆಳಗಡೆ ಕ್ಲಿಕ್ ಮಾಡಿದ್ದೇನಲ್ಲ, ನಿಮ್ಮ ಜಮೀನಿನ haddubast ಅಂದರೆ ಸಂಪೂರ್ಣ ಸರೌಂಡಿಂಗ್ ವಿಸ್ತೀರ್ಣ ಎಷ್ಟಿದೆ, ಆ ವಿಸ್ತೀರ್ಣ ನೋಡಬೇಕಾದ್ರೆ ಇದನ್ನು ಕ್ಲಿಕ್ ಮಾಡ್ಬೋದು. ಮ್ಯಾಪ್ಸ್ ಅಂತ ಮೇಲೆ ಕ್ಲಿಕ್ ಮಾಡಿದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕರ್ನಾಟಕ ಅಂತ ಸಿಂಬಲ್ ಕಾಣಿಸ್ತಾ ಇದೆ ನೋಡಿ, ಕರ್ನಾಟಕ ನಕ್ಷೆ, ಕೆ ಜಿ ಐ ಎಸ್ ಉಪಗ್ರಹ ನಕ್ಷೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಒಂದು ನಿರ್ದಿಷ್ಟವಾಗಿ ಒಂದು ನಕ್ಷೆ ಈ ಒಂದು ಕಾಣಿಸುತ್ತೆ, ನಿಮ್ಮ ಜಮೀನಿನ ನಕ್ಷೆ ನೋಡ್ಬೋದು. ಸರ್ವೆ ನಂಬರ್ ಪ್ರಕಾರ ನೀವು ಹುಡುಕಬೇಕಾಗುತ್ತೆ. ಇದರ ಮೇಲೆ ಕ್ಲಿಕ್ ಮಾಡೋಣ. ಸರ್ವೆ ನಂಬರ್ ಮೇಲೆ ಮೊದಲಿಗೆ ನೀವೇನು ಮಾಡಬೇಕು, ನಿಮ್ಮ ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅದು ನಿಮ್ಮ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಹೋಬಳಿ ಸೆಲೆಕ್ಟ್ ಮಾಡ್ಕೋಬೇಕು, ನಿಮ್ಮ ಹುಬ್ಳಿ ಯಾವುದೆಂದು ನೋಡಿ. ತದನಂತರ ನೀವು ಇಲ್ಲಿ ಗ್ರಾಮ ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ನಿಮ್ಮ ಒಂದು ಹಳ್ಳಿ ಯಾವುದೇ ಅಂತಂದು. ಹಳ್ಳಿ ಸೆಲೆಕ್ಟ್ ಆದಮೇಲೆ ನೀವು ಇಲ್ಲಿ ಸರ್ವೆ ನಂಬರ್ ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಗ್ರಾಮ ನಕ್ಷೆ ಡೇಟಾ ಸಹ ಓಪನ್ ಆಗಿರುತ್ತೆ ನೋಡ್ಬೋದು. ಹೆಚ್ಚಿನ ವಿವರಗಳ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಜಮೀನಿನ ಸಂಪೂರ್ಣ ವಿವರ ನೋಡ್ಕೋಬೋದು.
ಈ ರೀತಿ ಎಷ್ಟು ಹಿಸ್ಸಾ ಸಂಖ್ಯೆ ಇದೆ ಅಂತ ಹಿಸ್ಸನ್ನ ಕ್ಲಿಕ್ ಮಾಡಿ ಮಾಲೀಕರ ಮೇಲೆ ಕ್ಲಿಕ್ ಮಾಡಿದರೆ ಮಾಲೀಕನ ಡೀಟೇಲ್ಸ್ ಓಪನ್ ಆಗುತ್ತೆ. ನಮಗೆ ಬೇಕಾಗಿರೋದು ಅಳತೆ ಹೇಗೆ ಚೆಕ್ ಮಾಡಬೇಕಂತ ನೋಡಿ. ಇಲ್ಲಿ ನಾವು ಸೆಲೆಕ್ಟ್ ಮಾಡಿರುವಂಥ ಜಮೀನಿನ ಸರ್ವೆ ಗಡಿ ರೇಖೆಯ ಜೊತೆಗೆ Hissa sketch ಯಾವ ರೀತಿ ಇದೆ ಎಂದು ನೀವು ನೋಡ್ಬೋದು. ಇದರಲ್ಲಿ ಇತ್ತೀಚಿನ ಅಪ್ಡೇಟಿನ ಪ್ರಕಾರ ಹಿಸ್ಸಾ ಸಂಖ್ಯೆಯು ಸಹ ಅಪ್ಡೇಟ್ ಆಗಿದೆ. ಇಲ್ಲೊಂದು ನಿಮಗೆ ಅಪ್ಡೇಟ್ ಚೆಕ್ ಮಾಡಿ ತೋರಿಸುತ್ತೆ ನೋಡಿ, ಅಳತೆ ಯಾವ ರೀತಿ ಮಾಡಬೇಕಂತ ಒಂದು. ಇವಾಗ ಏನು ಮಾಡಬೇಕು, ಮಾಪನ ಸಾಧನಗಳ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕೆಳಗಡೆ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಇಲ್ಲಿ ಬೌಂಡ್ರಿ ಹಾಕ್ಕೊಂತ ಹೋಗ್ಬೋದು. ನೋಡಿ, ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ತದನಂತರ ಈ ಕಾರ್ನರಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ, ತದನಂತರ ಈ ಕಾರ್ನರಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ, ತದನಂತರ ಈ ಕಾರ್ನರಿಗೆ ಸೆಲೆಕ್ಟ್ ಮಾಡ್ಕೋಬೇಕು. ಈ ನಕ್ಷೆ ಗಡಿ ರೇಖೆ ಪ್ರಕಾರ Hissa sketch ಗಡಿ ರೇಖೆ ಪ್ರಕಾರ ನೋಡಿ ಇಲ್ಲಿ ರೇಖೆ ಕಾಣ್ಬೋದು. ಆದರೆ ನಮ್ಮ ಅನುಭವದಲ್ಲಿರೋ ಜಮೀನು ಏನಾಗಿದೆ, ಸ್ವಲ್ಪ ಆಚೆ ಕಡೆ ಹೋಗಿದೆ. ಅಂದರೆ ನಾವು ಉಳುಮೆ ಮಾಡ್ತಾ ಇರೋ ಜಮೀನು ಸ್ವಲ್ಪ ಆಚೆ ಕಡೆ ಇದೆ. ಆದರೆ ನಮ್ಮ ನಕ್ಷೆ ಪ್ರಕಾರ ಹೊಲ ಇಷ್ಟಿದೆ. ನಕ್ಷೆ ಪ್ರಕಾರ ಹೇಳೋದಾದರೆ ಸ್ಕ್ವೇರ್ ಕಿಲೋಮೀಟರ್, ಸ್ಕ್ವೇರ್ ಫೀಟ್ ಮತ್ತು ಸ್ಕ್ವೇರ್ ಮೈಲ್ಸ್ ಇದ್ದಿರುತ್ತೆ. ನೀವು ಸ್ಕ್ವೇರ್ ಮೀಟರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಕ್ವೇರ್ ಮೀಟ್ರ್ ಏರಿಯಾ ಎಷ್ಟಿದೆ ಅಂತಂದರೆ ಒಂಬತ್ತು ಸಾವಿರದ ಆರುನೂರ ಎಂಬತ್ತೆರಡು ನೆನಪಿರಲಿ ನಿಮಗೆ. ಆ ಸ್ಕ್ವೇರ್ ಮೀಟರ್ ಎಕರೆ ಮತ್ತು ಗುಂಟಾದಲ್ಲಿ ಯಾವ ರೀತಿ ನೋಡಬೇಕು ಅದನ್ನು ನೋಡೋಣ ಬನ್ನಿ. ಅದನ್ನು ನೋಡಬೇಕಾದ್ರೆ ನೀವೇನು ಮಾಡಬೇಕಾಗುತ್ತೆ, ಗೂಗಲ್ನಲ್ಲಿ ಹೋಗ್ಬಿಟ್ಟು ಏನು ಮಾಡಬೇಕಾಗುತ್ತೆ, ಗೂಗಲ್ನಲ್ಲಿ ಸ್ಕ್ವೇರ್ ಮೀಟ್ರ್ ಟು ಗುಂಟ ಅಂತ ಹೊಡೀರಿ. ಸ್ಕ್ವೇರ್ ಮೀಟ್ರ್ ಟು ಗುಂಟ ಅಂತ ನೀವು ಟೈಪ್ ಮಾಡಿದರೆ ನಿಮಗೆ ಒಂದು square metre equal to zero point zero zero nine eight ಇಷ್ಟು ಒಂದು ಅದರ ವ್ಯಾಲ್ಯೂ ಹೊಂದಿದೆ. ಟೋಟಲ್ ಎಷ್ಟು ಸ್ಕ್ವೇರ್ ಮೀಟ್ರ್ ಆಗಿದೆ ಇಲ್ಲಿ ನೀವು ನೋಡಬೇಕು ಪುನಃ ಒಂಬತ್ತು ಸಾವಿರದ ಆರುನೂರ ಎಂಬತ್ತೆರಡು ಈ ಒಂದು ನಕ್ಷೆ ಪ್ರಕಾರ ನಕ್ಷೆ ರೇಖೆ ಮೇಲೆ ನಾವು ಹಾಕಿದ್ವಿ, ಇಷ್ಟು ಸ್ಕ್ವೇರ್ ಮೀಟ್ರ್ ಆಗಿದೆ. ಅದನ್ನು ನಾವು ಗುಂಟದಲ್ಲಿ ಪರಿವರ್ತನೆ ಹೇಗೆ ಮಾಡಬೇಕು, ಒಂಬತ್ತು ಸಾವಿರದ ಆರುನೂರ ಎಂಬತ್ತೆರಡು ಗುಂಟ ಆಗಿದೆ ಇಂಟು ಎಷ್ಟು, zero point zero zero nine eight ಒಂಬತ್ತು ಸಾವಿರದ ಆರುನೂರ ಎಂಬತ್ತೆರಡು ಸ್ಕ್ವೇರ್ ಮೀಟ್ರ್ ಇದೆ. ನಮಗೆ ಸ್ಕ್ವೇರ್ ಮೀಟ್ರ್ ನಾವು ಗುಂಟದಲ್ಲಿ ಪರಿವರ್ತನೆ ಮಾಡಬೇಕಾದ್ರೆ zero point zero zero nine eight into ಮಾಡಿದಾಗ ನಮಗೆ ನೈಂಟಿ ಫೋರ್ ಗುಂಟ ತೋರಿಸುತ್ತೆ. ಇಲ್ಲಿ ನಿಮಗೆ ಇನ್ನೊಂದು ಮಾತು ನೆನಪಿರಲಿ, ಒಂದು ಎಕರೆ ಅಂತಂದರೆ ನಿಮಗೂ ಗೊತ್ತು ನಲವತ್ತು ಗುಂಟೆ ಆಗುತ್ತೆ. ಈ ಟೋಟಲ್ ಎಷ್ಟಾಗಿದೆ, ತೊಂಬತ್ನಾಲ್ಕು ಗುಂಟೆ ಆಗಿದೆ. ತೊಂಬತ್ನಾಲ್ಕು ಗುಂಟೆ ಅಂತಂದರೆ ಒಂದು ಎಕರೆ ಅಂದರೆ ನಲವತ್ತು ಗುಂಟೆ, ಎರಡು ಎಕರೆ ಅಂತಂದರೆ ಎಂಬತ್ತು ಗುಂಟೆ ಆಯಿತು. ಎಂಬತ್ತು ಗುಂಟೆ ಮೇಲೆ ಎಷ್ಟಾಯಿತು, ಹದಿನಾಲ್ಕು ಗುಂಟೆ. ಅಂದರೆ ನಿಮ್ಮ ಟೋಟಲಿ ಈ ಒಂದು ಜಮೀನು ಎಷ್ಟಿದೆ ಅಂತಂದರೆ ಎರಡು ಎಕರೆ ಹದಿನಾಲ್ಕು ಗುಂಟೆ ನಿಮ್ಮ ಒಂದು ಜಮೀನು ಇದೆ ಎಂದರ್ಥ ನಕ್ಷೆ ಪ್ರಕಾರ. ಆದರೆ ನೀವು ಅನುಭವದಲ್ಲಿ ಎಷ್ಟಿದ್ದೀರಾ ಅಂತ ನೋಡೋದಾದರೆ, ಅನುಭವದಲ್ಲಿ ಪುನಃ ನೀವು ಅಳಿಬೇಕಾದ್ರೆ ಪುನಃ ಇದ್ರ ಮೇಲೆ ನಕ್ಷೆ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಈ ಒಂದು ಬೌಂಡ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ಸಾಮಾನ್ಯವಾಗಿ ಹೋಗೇ ಹೋಗುತ್ತೆ ಜಮೀನಿದ್ದಾಗ. ಆವಾಗ ಒಂಬತ್ತು ಸಾವಿರದ ಆರುನೂರ ಎಂಬತ್ತೆರಡು ಆಗಿತ್ತು, ಇವಾಗ ಒಂಬತ್ತು ಸಾವಿರದ ಐದುನೂರ ಐವತ್ತಾರಾಗಿದೆ ಅಂತಂದರೆ ನಾವು ಕಾರ್ನರಿಗೆ ನಮ್ಮ ಹೊಲ ಎಷ್ಟಿದೆಯೋ, ಒಂದು ಉಳುಮೆ ಮಾಡ್ತಾ ಇರೋ ಜಮೀನು ಎಷ್ಟಿದೆಯೋ ಅದ್ರ ಮೇಲೆ ಕರೆಕ್ಟಾಗಿ ಕ್ಲಿಕ್ ಮಾಡಿದ್ದೀವಿ. ಒಂದು ಅಪ್ರಾಕ್ಸಿಮೇಟ್ಲಿ ಬೇಕಾದರೆ ನೀವು ಜೂಮ್ ಮಾಡಿ ಸಹ ನೀವು ಒಂದು ಕರೆಕ್ಟಾಗಿ ಕ್ಲಿಕ್ ಮಾಡ್ಕೋಬೋದು ಕರೆಕ್ಟಾಗಿ. ಯಾಕಂದರೆ ಹೊಲ ಸಣ್ಣ ಪುಟ್ಟ ಜಮೀನು ಇದ್ದಾಗ ಹೊಲ ಚಿಕ್ಕದಾಗಿರುತ್ತೆ. ಪುನಃ ಇಷ್ಟು ಒಂಬತ್ತು ಸಾವಿರದ ಐದುನೂರ ಐವತ್ತಾರು ನಾವು ಉಳುಮೆ ಮಾಡ್ತಾ ಇರೋ ಜಮೀನು ನೋಡಿ, ಗಡಿ Hissa sketch ನಕ್ಷೆ ಈ ರೀತಿ ಆಗಿರುತ್ತೆ. ಆದರೆ ನಾವು ಉಳುಮೆ ಮಾಡ್ತಾ ಇರೋ ಜಮೀನು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರೋದ್ರಿಂದ ಈ ರೀತಿ ಕರೆಕ್ಟಾಗಿ ಉಳುಮೆ ಮಾಡ್ತಾ ಇರೋ ಜಮೀನು ಸಹ ಸೆಲೆಕ್ಟ್ ಮಾಡ್ಕೊಳ್ಳಿ. ಪುನಃ ಏನು ಮಾಡಬೇಕು, ನೀವು ಕ್ಯಾಲ್ಕುಲೇಟರ್ ಓಪನ್ ಮಾಡಿ. ಇಲ್ಲಿ ಎಷ್ಟಾಗಿದೆ, ಒಂಬತ್ತು ಸಾವಿರದ ಐದುನೂರ ಐವತ್ತಾರು ಒಂಬತ್ತು ಸಾವಿರದ ಐದುನೂರ ಐವತ್ತಾರು into zero point zero zero nine eight ಹೊಡೆದಾಗ ನೋಡಿ ತೊಂಬತ್ತ್ಮೂರು ಗುಂಟೆ. ಎಷ್ಟು ಅವಾಗ ತೊಂಬತ್ನಾಲ್ಕು ಗುಂಟೆ ಆಗಿತ್ತು, ಇವಾಗ ತೊಂಬತ್ತ್ಮೂರು ಗುಂಟೆ ಆಗಿದೆ. ಒಂದು ಗುಂಟೆ ನಮಗೆ ಆ ಕಡೆ ಈ ಕಡೆ ವ್ಯತ್ಯಾಸ ಆಗಿದೆ. ಈ ರೀತಿಯಾಗಿ ನಿಮ್ಮ ಒಂದು ಜಮೀನು ನೀವು ಅಳತೆ ಮಾಡ್ಕೋಬೋದು. ದಯವಿಟ್ಟು ಆಲ್ಮೋಸ್ಟಲ್ಲಿ ಎಲ್ಲ ರೈತರು ನಿಮ್ಮ ಅನುಭವದಲ್ಲಿರುವ ಜಮೀನು ಎಷ್ಟಿದೆ, ನಿಮ್ಮ ನಕ್ಷೆಯ ಪ್ರಕಾರ ನಿಮ್ಮ ಜಮೀನು ಎಷ್ಟಿದೆ, Hissa sketch ನಕ್ಷೆ ಇಲ್ಲಿ ನೋ ನೋಡ್ಬೋದು. ಆ ನಕ್ಷೆ ಪ್ರಕಾರ ಎಷ್ಟು ಜಮೀನು ನೀವು ಉಳುಮೆ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬ ರೈತನಿಗೂ ಇದು ತಿಳಿದುಕೊಳ್ಳುವ ಹಕ್ಕು ಅಂತೂ ಇದ್ದೇ ಇದೆ. ಅದಕ್ಕಾಗಿ ಈ ವಿಡಿಯೋ ನೋಡಿ, ಹಾಗೆ ನಿಮ್ಮ ಜಮೀನು ಸಹ ಅಳತೆ ಮಾಡಿ ಒಂದು ಸರಿ ಸುಮಾರಾಗಿ ನಿಮಗೆ ಅಂದಾಜು ಒಂದು ಎರಡು ಮೂರು ಗಂಟೆ ವ್ಯತ್ಯಾಸ ಆಗ್ಬೋದು. ಸರಪಳಿ ಚೈನ್ ಮುಖಾಂತರ ಅಳತೆ ಮಾಡಿದಾಗೂ ಸಹ ಕೆಲವೊಂದು ಸಾರಿ ಸ್ವಲ್ಪ ಸಣ್ಣ ಪುಟ್ಟ ಒಂದು ಎರಡು ಗುಂಟೆ ವ್ಯತ್ಯಾಸ ಕಂಡು ಬರ್ಬೋದು. ಇದರಲ್ಲೂ ಸಹ ಒಂದೆರಡು ಗುಂಟೆ ವ್ಯತ್ಯಾಸ ಕಂಡು ಬರ್ಬೋದು. ಆದರೆ ನೀವು ಜೂಮ್ ಆಗಿ ಕರೆಕ್ಟಾಗಿ ಒಂದು ಪಾಯಿಂಟ್ ಟು ಪಾಯಿಂಟ್ ಮಾಡಿದರೆ ವ್ಯತ್ಯಾಸ ಕಂಡು ಬರುವುದಿಲ್ಲ. ನೀವು ಟ್ರೈ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಆದಷ್ಟು ರೈತರಿಗೆ ಶೇರ್ ಮಾಡಿ. ಕಮೆಂಟ್ಸ್ನಲ್ಲಿ ಏನಾದರೂ ಪ್ರಶ್ನೆಗಳು ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ಹೇಳ್ಬೋದು.